ನೆಲಮಂಗಲದ ಎನ್ಡಿಎ ಪಕ್ಷದವರಿಗೆ ಭಾರಿ ಮುಖಭಂಗ, ಕಾಂಗ್ರೆಸ್ ಬೆಂಬಲಿಗರಿಗೆ ಭರ್ಜರಿ ಗೆಲುವು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲುವು ಸಾಧಿಸುವ ಮೂಲಕ ಹೊಸ ದಾಖಲೆ ಬರೆದಿದ್ದಾರೆ. ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ಟಿಎಪಿಸಿಎಂಎಸ್ ನಿರ್ದೇಶಕರ ಚುನಾವಣೆಯಲ್ಲಿ ತರಗತಿಯ ಸಾಮಾನ್ಯ ಸ್ಥಾನದಿಂದ ಸ್ಪರ್ಧೆ ಮಾಡಿದ ಸಂಪತ್ ಜಿ 23 ಮತಗಳು, ಗೋಪಾಲಯ್ಯ 11 ಮತಗಳನ್ನು ಪಡೆದರೆ ಯಲಚಗೆರೆ ಹನುಮಂತರಾಜು 221 ಮತಗಳನ್ನು ಪಡೆಯುವ ಮೂಲಕ ಗೆಲುವು ಸಾಧಿಸಿದರು. ಬಿ ತರಗತಿಯ ಹಿಂದುಳಿದ ವರ್ಗದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಸ್ಪರ್ಧೆ ಮಾಡಿದ ಲೋಕೇಶ್ ಬಿಎಸ್ 26, ಶ್ರೀಧರ್ 33 ಪಡೆದರೆ ರಂಗಸ್ವಾಮಿ ಎಂಬಿ 242 ಮತಗಳನ್ನು ಪಡೆಯುವ ಮೂಲಕ ಗೆಲುವು ಸಾಧಿಸಿದರು. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಸ್ಪರ್ಧೆ ಮಾಡಿದ ರಘು 50 ಮತಗಳನ್ನು ಪಡೆದರು. ಟಿಎಪಿಸಿಎಂಎಸ್ ಚುನಾವಣೆಯಲ್ಲಿ ಗೆಲುವು ಪಡೆದ ಅಭ್ಯರ್ಥಿಗಳಿಗೆ ಅವರ ಅಭಿಮಾನಿಗಳು, ಸ್ನೇಹಿತರು, ಕುಟುಂಬ ವರ್ಗದವರು, ಹಿತೈಷಿಗಳು, ಪಕ್ಷದ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ ಸಿಹಿ ಹಂಚಿ ಪಟಾಕಿ ಹೊಡೆದು ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಕೀಲರಾದ ಹನುಮಂತೇಗೌಡ, ಕೆಲವರು ಹೇಳುತ್ತಾರೆ ಕಾಂಗ್ರೆಸ್ ಪಕ್ಷದವರು ಮೂಲೆ ಗುಂಪಾಗುತ್ತದೆ ಎಂದು. ಆದರೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ರೈತರು ಗೆಲ್ಲಿಸುವ ಮೂಲಕ ಎಲ್ಲರಿಗೂ ಅರ್ಥ ಮಾಡಿಸಿದ್ದಾರೆ. ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟು ಪ್ರಬಲವಾಗಿದೆ ಎಂದು.
ಸಹಕಾರ ಸಂಘಗಳಲ್ಲಿ BJP and JDS ಮಾತ್ರ ಗೆಲ್ತಿದೆ, ಕಾಂಗ್ರೆಸ್ಸಿಗೆ ನೆಲೆ ಇಲ್ಲ, ರೈತರು ಅವ್ರನ್ನ ಒಪ್ಕೊಳ್ಳಲ್ಲ ಅನ್ನೋ ಒಂದು ಸಂದೇಶಗಳನ್ನು ಭಾಳಷ್ಟು ಕೊಡ್ತಾ ಇದ್ರು. ಇವತ್ತು TAPMS ಅಲ್ಲಿ ಒಂದು ಹೊಸ ಅಲೆ ಸೃಷ್ಟಿಯಾಗಿರುವಂಥದ್ದು, ಇದಕ್ಕೇನು ಹೇಳ್ಬೋದು?
ಅಲ್ಲ, ಈಗೇನಾಗಿದೆ ಸಹಕಾರ ಸಂಘದಲ್ಲಿ ಇವತ್ತೇನು ರೈತರು ಕಾಂಗ್ರೆಸ್ ಪರವಾಗಿದ್ದಾರೆ ಅನ್ನೋದನ್ನ ರೈತರು ಇಲ್ಲಿ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಮತ್ತು ನಾವೇನು ಸಹಕಾರ ಸಂಘದಲ್ಲಿ ಇಲ್ಲೇ ಇಲ್ಲ ಅಂತ ಹೇಳಿ ನಾವು ಯಾವುದು ಕಾಂಗ್ರೆಸ್ನವರು ಕಂಟೆಸ್ಟ್ ಮಾಡ್ತಾ ಇರಲ್ಲ. ಈ ಸಲ ನಾವು ಕಾಂಗ್ರೆಸ್ನವ್ರು ಕಂಟೆಸ್ಟ್ ಮಾಡಿದ್ಮೇಲೆ 8 ಸೊಸೈಟಿ, 18 19 ಸೊಸೈಟಿಲಿ 8 ಸೊಸೈಟಿ ನಾವು ಮೆಜಾರಿಟಿಯಲ್ಲೇ ಗೆದ್ದಿದ್ದೀವಿ. ಇನ್ನು ಕೆಲವು ಹತ್ರದಲ್ಲಿ ಸೋತಿದ್ದೋ. ಈಗ 8 ನಮ್ಮದು ಡೆಲಿಗೇಷನ್ ಇತ್ತು. 8 ಡೆಲಿಗೇಷನ್ ಜೊತೆ ಇನ್ನು ಬೇರೆ ಓಟ್ಗಳನ್ನ ತಗೊಂಡು ನಾವು 5 ಜನ, 6 ಸೀಟಲ್ಲಿ 5 ಜನ ಗೆದ್ದಿದ್ದೀವಿ. ಬಿನಲ್ಲಿ 3ಕ್ಕೆ 3ನ್ನ ಗೆದ್ದಿದ್ದೀವಿ. ಅಂದರೆ ಇದು ಜನಸಂದೇಶ ಕಾಂಗ್ರೆಸ್ ಪರವಾಗಿ ಮತ್ತು ನಮ್ಮ ಶಾಸಕರ ಪರವಾಗಿ ರೈತರಿದ್ದಾರೆ, ನಾವು ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ಸಂದೇಶನ ಕೊಡುತ್ತೆ. ಹೀಗೆ ಟೀಕೆ ಮಾಡ್ತಿದ್ದವರು ಅದಕ್ಕೆ ಉತ್ತರನ ಈ ರಿಸಲ್ಟ್ ಪ್ರಕಾರ ಹುಡುಕೋಬೇಕು ಅಂತ ನಾನು ಹೇಳ್ಕೊತೀನಿ.
ಸ್ಥಾನಗಳು ಗೆದ್ದಿರುವಂಥದ್ದು, ನೀವು ಕೂಡ ಮತ್ತೆ ಆಯ್ಕೆ ಆಗಿರುವಂಥದ್ದು.
ಇವತ್ತು ನೆಲಮಂಗಲ TAPCMSಗೆ 5 ವರ್ಷದ ಅವಧಿಗೆ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ನೆಲಮಂಗಲ ಕಸ್ಬಾ ಹೋಬಳಿಯಿಂದ ನೆಲಮಂಗಲ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಎನ್ ಶ್ರೀನಿವಾಸರವರ ಒಂದು ಸಾರಥ್ಯದಲ್ಲಿ ಇವತ್ತು ಅವರ ಆಶೀರ್ವಾದದಿಂದ ನಾವು ಕಸ್ಬಾ ಹೋಬಳಿನಲ್ಲಿ 3ಕ್ಕೆ 3 ಸ್ಥಾನವನ್ನು ಸಹ ನಾವು ಬಿ ವರ್ಗದಲ್ಲಿ, ಅಂದರೆ ನೇರವಾಗಿ ರೈತರಿಂದ ನಾವು ಆಯ್ಕೆಯಾಗಿದ್ದೇವೆ. ಮತ್ತು ಎ ವರ್ಗದಲ್ಲಿ ಐದು ಜನ ಕಾಂಗ್ರೆಸ್ನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಹಾಗೆ ಈ ಎಲ್ಲದಕ್ಕೂ ಶ್ರಮಿಸಿದಂಥ ಎಲ್ಲ ನೆಲಮಂಗಲ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ಶಾಸಕರಿಗೆ ಮತ್ತು ಎಲ್ಲ NDA ಅಧ್ಯಕ್ಷರಿಂದ ಹಿಡಿದು ಮತ್ತು ಹನುಮಂತೇಗೌಡರು, ಶೈಲೇಂದ್ರಣ್ಣ ಇವರೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು.
ನಾವು ಅಪಪ್ರಚಾರ ಮಾಡುತ್ತಿರುವುದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ನಾವು ಅಭಿವೃದ್ಧಿ ಮತ್ತು ಚುನಾವಣೆಯಲ್ಲಿ ಗೆಲ್ಲುವ ಮೂಲಕ ನಮ್ಮ ಸಾಮರ್ಥ್ಯವನ್ನು ತೋರುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು. ಮೊಹಮ್ಮದ್ ಅಲೀಂ, Chamundi news, Nelamangala.